ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ನಲ್ಲಿ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಮಕ್ಕಳಿಗೆ ಲಸಿಕೆ ನೀಡುವ ಮುಖಾಂತರ ಚಾಲನೆ. ನನಗೆ ನೀಡಿದ ಜವಾಬ್ದಾರಿಯನ್ನು ಶ್ರದ್ಧೆಯಿಂದ ನಿಭಾಯಿಸುವೆ: ನೂತನ ಬುಡಾ ಅಧ್ಯಕ್ಷ ಬಸವರಾಜ್ ಜಾಬ್ಶೆಟ್ಟಿ. ಔರಾದ್ ಬಿ ಕಮಲ್ನಗರ ತಾಲೂಕುಗಳಲ್ಲಿ ನೀರಿನ ಕೊರತೆ ಆಗದಿರಲಿ. ಜೆಜೆಎಂ ಯೋಜನೆ ಅಡಿಯಲ್ಲಿ ಕಾಮಗಾರಿ ಕಳಪೆ ಕ್ರಮಕ್ಕೆ ಆಗ್ರಹ. ಸುದ್ದಿಯ ವಿವರಗಳು. Voice our school of excellence, Gavan Chowk, ಬೀದರ್ನಲ್ಲಿ ಜಿಲ್ಲಾ ಮಟ್ಟದ 5 ವರ್ಷದ ಒಳಗಿನ ಮಕ್ಕಳಿಗೆ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಕ್ಕಳಿಗೆ ಲಸಿಕೆ ನೀಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಡಾಕ್ಟರ್ ಗಿರೀಶ್ ಬಡೋಳೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಬೀದರ್ ಅವರು ಚಾಲನೆ ನೀಡಿದರು. ಮಾರ್ಚ್ 3ರಂದು 1001 ಬೂತ್ಗಳ ಮೂಲಕ 5 ವರ್ಷದೊಳಗಿನ 2,10,212 ಮಕ್ಕಳಿಗೆ ಲಸಿಕೆ ಹಾಕುವ ಗುರಿಯಂತೆ ಲಸಿಕೆ ನೀಡಲಾಗುವುದು. ಅದೇ ಪ್ರಯುಕ್ತ ಸಾರ್ವಜನಿಕರು ತಮ್ಮ ತಮ್ಮ 5 ವರ್ಷದೊಳಗಿನ ಮಕ್ಕಳಿಗೆ ಲಸಿಕೆ ಹಾಕಿಸಬೇಕೆಂದು ಕರೆ ನೀಡಿದ್ರು. ಅದೇ ಮಾರ್ಚ್ 4ರಿಂದ 6ನೇ ತಾರೀಕಿನವರೆಗೆ ಆರೋಗ್ಯ ಸಿಬ್ಬಂದಿಯವರು ಹಾಗೂ ಆಶಾ ಕಾರ್ಯಕರ್ತರು ಒಟ್ಟು 3,31,860 ಜಿಲ್ಲೆಯ ಮನೆಗಳಿಗೆ ಮನೆ ಮನೆ ಭೇಟಿಯ ಮೂಲಕ ಮಕ್ಕಳಿಗೆ ಪೋಲಿಯೋ ಲಸಿಕೆ ನೀಡಲಾಗುವುದು. ಆದುದರಿಂದ ನವಜಾತ ಶಿಶು ಮಗುವಿನಿಂದ 5 ವರ್ಷದೊಳಗಿನ ಮಕ್ಕಳಿಗೆ ತಪ್ಪದೆ ಲಸಿಕೆ ಹಾಕಿಸುವಂತೆ ತಿಳಿಸಿದರು. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಜಿಲ್ಲಾ ನೋಡಲ್ ಅಧಿಕಾರಿಗಳಾದ ಡಾಕ್ಟರ್ ಗೀತಾ ಬಾಲ್ಗಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿ, 2011ರಲ್ಲಿ ಭಾರತದಲ್ಲಿ ಕೊನೆಯ ಪೋಲಿಯೋ ಪ್ರಕರಣ ಪತ್ತೆಯಾಗಿತ್ತು. ಆದುದರಿಂದ 2014ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಪೋಲಿಯೋ ಮುಕ್ತ ಭಾರತವೆಂದು ಘೋಷಿಸಿದೆ. ಆದರೂ ನೆರೆ ರಾಷ್ಟ್ರಗಳಾದ ಪಾಕಿಸ್ತಾನ್, ಅಫ್ಘಾನಿಸ್ತಾನ್ಗಳಲ್ಲಿ ಈಗಲೂ ಪೋಲಿಯೋ ಪ್ರಕರಣಗಳಿರುವುದರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಪಲ್ಸ್ ಪೋಲಿಯೋ ಲಸಿಕೆ ನೀಡಲಾಗುತ್ತದೆ. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮವು ಬೀದರ್ ಜಿಲ್ಲೆಯಾದ್ಯಂತ ಏರ್ಪಡಿಸಲಾಗಿದ್ದು, ನವಜಾತ ಶಿಶುವಿನಿಂದ ಹಿಡಿದು 5 ವರ್ಷದೊಳಗಿನ ಮಕ್ಕಳಿಗೆ ಬೂತ್ ಮಟ್ಟಕ್ಕೆ ಕರೆತಂದು ಇಂದೇ 95 ಲಸಿಕೆ ಹಾಕಿಸಿ ಪೋಲಿಯೋ ಮುಕ್ತ ಭಾರತ ಮಾಡಲು ಸಹಕರಿಸಬೇಕು ಹಾಗೂ ಮುಂದಿನ 3 ದಿವಸಗಳಲ್ಲಿ ಮನೆ ಮನೆ ಭೇಟಿಗಳ ಮೂಲಕ ಬಿಟ್ಟು ಹೋದ ಮಕ್ಕಳಿಗೆ ಪೋಲಿಯೋ ಲಸಿಕೆ ನೀಡಲಾಗುವುದು. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಂಡು ಕಾರ್ಯಕ್ರಮ ಪ್ರತಿಶತ ಗುರಿ ಸಾಧಿಸಲು ಕೋರಿದರು.
ಶಿವಶಂಕರ್ ಬೇಮಳಿಗೆ ಜಿಲ್ಲಾ ಕಾರ್ಯಕ್ರಮ ಸಂಯೋಜಕರು ಅವರು ಪಲ್ಸ್ ಪೋಲಿಯೋ ಉದ್ಘಾಟನಾ ಕಾರ್ಯಕ್ರಮದ ನಿರೂಪಣೆ, ಸ್ವಾಗತ ಹಾಗೂ ವಂದನಾರ್ಪಣೆ ನೆರವೇರಿಸಿದರು. ಡಾಕ್ಟರ್ ಮಹಮ್ಮದ್ ಸೋಹೆಲ್ ಆಡಳಿತ ವೈದ್ಯಾಧಿಕಾರಿಗಳು, ತಾಯಿ ಮಕ್ಕಳ ಆರೈಕೆ ಕೇಂದ್ರ 100 ಹಾಸಿಗೆ ಆಸ್ಪತ್ರೆ ಬೀದರ್ ಅವರು ಕಾರ್ಯಕ್ರಮವನ್ನು ನೆರವೇರಿಸಿದರು. Doctor Kiran Patil DLO, doctor Rajashekhar Patil DMO, doctor Shankarappa Bomma ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು, ಡಾಕ್ಟರ್ ದಿಲೀಪ್ ಡಂಗೋರೆ ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳು, ಡಾಕ್ಟರ್ ಅನಿಲ್ ಚಿಂತಾಮಣಿ ಜಿಲ್ಲಾ ಕ್ಷಯ ರೋಗ ನಿಯಂತ್ರಣಾಧಿಕಾರಿಗಳು ಬೀದರ್, ಡಾಕ್ಟರ್ ಸಂಗಾರೆಡ್ಡಿ ತಾಲೂಕು ಆರೋಗ್ಯಾಧಿಕಾರಿಗಳು ಬೀದರ್, ಶ್ರೀ ಮಂಜೂರಾ ಇರ್ಫಾನ್ ಅಧ್ಯಕ್ಷರು ಓಯಸ್ಟರ್ school of excellence Gavan Chowk old city Bidar, Shri Umesh Biradar ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು, ಶ್ರೀ ಲೋಕೇಶ್ ಸಲಗಾರ್ ಲಸಿಕಾ ಮೇಲ್ವಿಚಾರಕರು, ಶ್ರೀ ಅಶೋಕ್ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ರೋಟರಿ ಕ್ಲಬ್ನ ಮುಖ್ಯಸ್ಥರು ಹಾಗೂ ಪದಾಧಿಕಾರಿಗಳು ಮುಂತಾದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
इधर देखो, इधर देखो, मीठा मीठा है बेटे, हाँ करो बेटे, हाँ करो, हाँ करो, गुड गुड, मार्कर गुड। नेक्स्ट
कैसा लगा?
अच्छा ना बेटे टेस्ट?
अच्छा है।
मंसूर भाई सामने
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
सामने
ಸರಿ, ಹಿಂಗೆ ಇಡೋಣ.
So that will continue. Okay, thank you. Okay, last one. तुम्हारा डालना? Okay, last one. हाँ, कैसे बेटे? अच्छा सर। पिक ले लेके मंसूर भाई आप आओ जाओ बेटे, पीछे नहीं लेने के लिए। हाँ, आप डालिए। यहाँ पे ऐसा ऐसा ऐसा। एक दो, बस, गुड गुड।
Sohail sir.
हो गया, हो गया बेटे। ओके चलो ठीक है। मार्क।
ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ನೇಮಕವಾದ ಬಳಿಕ ಮೊದಲ ಬಾರಿ ನಮ್ಮ ಕದಂಬ ನ್ಯೂಸ್ ಪ್ರತಿನಿಧಿಯೊಂದಿಗೆ ಮಾತನಾಡಿದ ಬಸವರಾಜ್ ಜಾಬ್ಶೆಟ್ಟಿ ಅವರು ಪಕ್ಷದ ವರಿಷ್ಠರಾದ ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಈಶ್ವರ್ ಖಂಡ್ರೆ ಹಾಗೂ ರಹೀಂ ಖಾನ್ ಅವರ ಸಹಕಾರದಿಂದ ನನಗೆ ಈ ಸ್ಥಾನ ಸಿಕ್ಕಿದೆ. ಮುಂಬರುವ ದಿನಗಳಲ್ಲಿ ನನಗೆ ದೊರೆತ ಈ ಜವಾಬ್ದಾರಿಯನ್ನು ನಾನು ಶ್ರದ್ಧೆಯಿಂದ ನಿಭಾಯಿಸುವೆ. ಬೀದರ್ ನಗರದಲ್ಲಿ ಇರುವ ಸಮಸ್ಯೆಗಳ ಕಡೆ ಗಮನ ಹರಿಸಿ ಪರಿಹಾರ ಕಂಡುಕೊಳ್ಳುವೆ ಎಂದರು.
ತಾವು BDA ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ್ದೀರಿ. ಹೈಕಮಾಂಡ್ಗೆ ಮತ್ತು ತಮ್ಮೆಲ್ಲ ಪಾರ್ಟಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮೊಟ್ಟ ಮೊದಲಿಗೆ ನಾನು ಈ ಭಾಗದ ಕಲ್ಯಾಣ ಕರ್ನಾಟಕದ ಹಿರಿಯ ನಾಯಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು AICC ಅಧ್ಯಕ್ಷರಾಗಿ ಈ ಭಾಗದ ಡೆವಲಪ್ಮೆಂಟ್ಸ್ನಲ್ಲಿ ಅವ್ರದ್ದು ಬಹಳ ದೊಡ್ಡ ಪಾತ್ರ ಇದೆ. ಹೀಗಾಗಿ ಇವತ್ತು ನಾವು ಏನೇ ಬೆಳಿಬೇಕಾದ್ರೆ, ಏನೇ ಆಗಬೇಕಾದ್ರೆ ಅವ್ರದ್ದು ಫಸ್ಟ್ ಆಶೀರ್ವಾದ ಬೇಕು. ಜೊತೆಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK ಶಿವಕುಮಾರ್ಜಿಯವರು, ನಮ್ಮ ಬೀದರ್ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆಜಿಯವರ ಹಾಗೂ ಇನ್ನೋರ್ವ ಮಂತ್ರಿಗಳಾದ ಹಾಗೂ ಬೀದರ್ನ ಶಾಸಕರಾದ ಸನ್ಮಾನ್ಯ ಶ್ರೀ ರಹೀಂ ಖಾನ್ಜಿಯವರ ಒಂದು ಎಲ್ಲರ ಒಂದು ಸಹಕಾರ ಸಹಯೋಗದಿಂದ ಇವತ್ತು ನನಗೆ ಬೀದರ್ನ ಒಂದು BDA ಪ್ರಾಧಿಕಾರದ ಇವತ್ತು ಅಧ್ಯಕ್ಷನಾಗಿ ನನಗೆ ನೇಮಕ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ಪಕ್ಷದ ವತಿಯಿಂದ, ನನ್ನ ವೈಯಕ್ತಿಕ ನಮ್ಮ ಬೀದರ್ ಜಿಲ್ಲೆಯ ಜನತೆಯ ಪರವಾಗಿ ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನನಗೆ ಕೊಟ್ಟಂಥ ಅವಕಾಶ, ನನಗೆ ಹಿಂದೆ 6 ವರ್ಷ ಹಿಂದೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನೇಮಕ ಮಾಡಿದರು. ನಾನು ಇವತ್ತು ಕೂಡ ಅಧ್ಯಕ್ಷನಾಗಿ ಒಳ್ಳೆಯ ರೀತಿ ಪಕ್ಷದ ಅಭಿವೃದ್ಧಿ, ಪಕ್ಷದ ಸಂಘಟನೆ ಕೆಲಸ ನಾನು ಮಾಡ್ತಾ ಬಂದಿದ್ದೀನಿ. ಇಲ್ಲಿಯವರೆಗೆ ಪ್ರತಿಯೊಂದು ಚುನಾವಣೆಯಲ್ಲಿ ನಮ್ಮ ಹೆಚ್ಚಿನ ಕಾಂಗ್ರೆಸ್ ಮತ ಚಲಾಯಿಸಿ ನಮ್ಮ ಒಳ್ಳೆಯ ಎಲ್ಲ ಅಭ್ಯರ್ಥಿಗಳಿಗೆ ಗೆಲ್ಲಿಸುವಂಥ ಇದರಲ್ಲಿ ನಾನು ಭಾಳ ನನ್ನದೇ ಆದಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ಒಳ್ಳೆಯ ರಿಸಲ್ಟ್ಸ್ ಕೂಡ ನಾವು ಪಡೆದಿದ್ದೇವೆ. ಇತ್ತೀಚೆಗೆ ಮೊನ್ನೆ ಆದ ಒಂದು ಚುನಾವಣೆಯಲ್ಲಿ ಎಲ್ಲ ಕಡೆ ಕಾಂಗ್ರೆಸ್ಸು ಒಳ್ಳೆಯ ಹವಾ ಇದ್ದರೂ ಕೂಡ ಬೀದರ್ ಜಿಲ್ಲೆಯಲ್ಲಿ ನಮಗೆ ಎರಡರಲ್ಲೇ ಮಾತ್ರ ನಮಗೆ ಫಲ ಸಿಕ್ಕಿತ್ತು. ಆದರೆ ಎರಡು ಕ್ಷೇತ್ರದಲ್ಲಿ ಕೇವಲ ಮಾರ್ಜಿನ್ ಆಫ್ 500 to 1000 ಓಟ್ಲಿಂದ ಏನಾದಾದ್ರೆ ನಾವು ಹಿಂದೆಡೆ ಇಟ್ಟಿದ್ದೀವಿ. ಆದರೂ ಕೂಡ ಮುಂದೆ ಬರುವಂಥ ಈಗೇನು MP ಚುನಾವಣೆ ಇದೆ, ನನಗೆ 100ಕ್ಕೆ 100% ನನಗೆ ವಿಶ್ವಾಸ ಇದೆ, ನಮ್ಮ ಪಕ್ಷದ ಗೆಲುವು ಖಂಡಿತ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಕಾರ್ಯಕರ್ತರಲ್ಲಿ ಗೊತ್ತಾ ಕಾಂಗ್ರೆಸ್ ಪಕ್ಷದ ಬಗ್ಗೆ ಭಾಳ ಒಳ್ಳೆಯ ಹುಮ್ಮಸ್ಸಿದೆ. ಈಗ ಅವರಿಗೆ ಏನದಂದ್ರೆ ಒಳ್ಳೆಯ ಲೀಡರ್ಸ್ ಕೂಡ ಸಿಕ್ಕಿದ್ದಾರೆ. ಈಗ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರಾಗಲಿ, ರಹೀಂ ಖಾನ್ ಆಗಲಿ, ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವರು, ನಮ್ಮ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಒಳ್ಳೆ ರೀತಿ ಎಲ್ಲ ಸಮುದಾಯಗಳು ಇವತ್ತು ಮುಂದೆ ಬಂದು ನಮ್ಮ ಒಂದು ಇತ್ತೀಚೆಗೆ ಈಗೇನು 5 ಗ್ಯಾರಂಟಿಗಳು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ, ಈ 5 ಗ್ಯಾರಂಟಿಗಳ ಪಕ್ಷಕ್ಕೆ ಭಾಳ ದೊಡ್ಡ ಒಂದು ಸಪೋರ್ಟ್ ಇದೆ ಅಂತ ನಾನು ಇವತ್ತು ಭಾವಿಸ್ತೀನಿ. ಯಾಕಂದರೆ ಈ 5 ಗ್ಯಾರಂಟಿಗಳು ಯಾರಿಗೂ ನಾವು ಸೀಮಿತವಾಗಿ ಬರೀ ಕಾಂಗ್ರೆಸ್ ಪಕ್ಷ ಜನತೆಗೆ ಕೊಟ್ಟಿಲ್ಲ. ಇದರ ಲಾಭ ಎಲ್ಲ ಜನತೆ ಇವತ್ತು ಎಲ್ಲ ನಾಗರಿಕರು ಪಡಿತಾ ಇದ್ದಾರೆ. ಇವತ್ತು ಇದು ವಿಶೇಷವಾಗಿ ನಾವು ನೋಡ್ಬೇಕು. ಹೆಣ್ಮಕ್ಳು ಅಂತಂದರೆ ಇವತ್ತು ಬರೀ ಕೇವಲ ಅವರು ಬರೀ ನಮ್ಮದು ಕಾಂಗ್ರೆಸ್ಸಿಗೆ ಸೀಮಿತ ಆಗಿದ್ದವರಲ್ಲ, ಎಲ್ಲ ಜಾತಿ, ಎಲ್ಲ ಮತ, ಎಲ್ಲ ಇದು ಪಕ್ಷದವರಿಗೂ ಕೂಡ ಹೆಣ್ಮಕ್ಕಳು ಅವರಿಗೆ ಆ ಸೌಲಭ್ಯ ಸಿಕ್ಕಿದೆ. ಈಗ ಉದಾಹರಣೆಗೆ ಎಲೆಕ್ಟ್ರಿಸಿಟಿ ಇದೆ. ಎಲೆಕ್ಟ್ರಿಸಿಟಿ ಕೂಡ ಈಗ ಅವರಿವರು ಅಂತ ಬರೀ ನಾವು ಕಾಂಗ್ರೆಸ್ಸಿಗರಿಗೆ ಮಾತ್ರ ಕೊಟ್ಟಿಲ್ಲ, ಅದು ಕೂಡ ಎಲ್ಲರಿಗೆ ನಾವು ಕೊಟ್ಟಿದ್ದೆವು. ಆಮೇಲೆ ಎಲ್ಲ ಯುವ ನಿಧಿ ಆಗಲಿ ಮತ್ತೊಂದಾಗಲಿ ಎಲ್ಲ ಇದು 5 ಗ್ಯಾರಂಟಿಗಳು ಇವನ್ ಅಕ್ಕಿ ಕೊಡೋದ್ರಲ್ಲಿ ಕೂಡ ಅವರು ಇವರು ಅಂತ ನಾವು ಇದು ಮಾಡ್ಕೊಂಡಿಲ್ಲ. ಪ್ರತಿಯೊಬ್ಬರಿಗೂ ನಾವು ಅಕ್ಕಿ ಅನ್ನೋದಂದ್ರೆ ಯಾರು ಬಡ ಇದರಲ್ಲಿದ್ದಾರೆ ಅಂಥವ್ರಿಗೆ ಎಲ್ಲರಿಗೆ ಆ ಒಂದು ಕಾರ್ಯಕ್ರಮ ಎಲ್ಲರಿಗೆ ಮನೆ ಮುಟ್ಟುವ ಅಂಥ ಕಾರ್ಯಕ್ರಮ ಆಗಿದೆ. ಜನರು ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ಎಲ್ಲರೂ ಏನದಂದ್ರೆ ಇವತ್ತು ಮುಂದಿನ ಬರೋ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಲಪಡಿಸಬೇಕು, ಮತ್ತೆ ಕಾಂಗ್ರೆಸ್ಗೆ ನಾವು ಏನದ ಕೇಂದ್ರದಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಸಹಾಯ ಮಾಡಲಿಕ್ಕೆ ಎಲ್ಲರೂ ತಯಾರಾಗಿದ್ದಾರೆ. ಕೇವಲ ನಾವು ಚುನಾವಣೆ ಅನ್ನೋದಂದ್ರೆ ನಾವು ಈಗ ದಾರಿ ಕಾಯ್ತಾ ಇದ್ದೇವೆ ಅಂತ ನಾನು ಇವತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಇತ್ತೀಚೆಗೆ ಬುಡಾ ಅಧ್ಯಕ್ಷನಾಗಿ ನಾನು ನಿಮಗೆಲ್ಲರಿಗೆ ನಾನು ಇವತ್ತು ಬೀದರ್ ಜನತೆ ಪರವಾಗಿ ನಾನು ಈ ಒಂದು ಉತ್ತರ ಹೇಳ್ತಾ ಇದ್ದೀನಿ.
ಸರ್, ಈಗ ಪ್ರಾಧಿಕಾರದ ಹೆಸರೇ ಹೇಳುವಂತೆ ಬೀದರ್ ನಗರಾಭಿವೃದ್ಧಿ ಅಂತೇಳಿ ಒಂದು ನಗರದ ಅಭಿವೃದ್ಧಿಯನ್ನು ತಾವು ಯಾವ ರೀತಿಯಾಗಿ ಒಂದು ಪ್ಲ್ಯಾನ್ ರೂಪ?
ನೋಡಿ, ಇತ್ತೀಚೆಗೆ ನಾನು 2 ದಿವಸ ಆಯಿತು ಚಾರ್ಜ್ ತಗೊಂಡು ಅಲ್ಲಿ ಏನೇನಿದೆ ಎಲ್ಲ ನೋಡಿಬಿಟ್ಟು ಒಳ್ಳೆ ರೀತಿ ಈಗ ಎಲ್ಲರದು ಹಿರಿಯರ ಎಲ್ಲ ನಮ್ಮ ಪಕ್ಷದ ಮುಖಂಡರ ಮಾರ್ಗದರ್ಶನ ತಗೊಂಡು ಕಾನೂನು ಚೌಕಟ್ಟಿನಲ್ಲಿ ಏನೇನು ಸಾಧ್ಯತೆಗಳಿದಾವೆ, ಬೀದರ್ನ ಈಗ ಒಂದು ಸುಂದರೀಕರಣ ಬಗ್ಗೆ ಯಾವ ರೀತಿ ಏನು ಸಾಧ್ಯತೆಗಳಿದ್ದಾವೆ, ನಮ್ಮ ಲಿಮಿಟೇಷನ್ ಏನಿದೆ ಅದರಲ್ಲೇ ನಾವು ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೆ ಆದಷ್ಟು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಯಾರಿಗೂ ಏನು ಯಾವುದು ತೊಂದರೆ ಇರಲಾರ್ದಂಗೆ ಒಳ್ಳೆ ರೀತಿ ಏನದಂದ್ರೆ ನಾನು ಆಡಳಿತ ಕೊಡ್ತೀನಿ ಅಂತ ನಾನು ಆಶ್ವಾಸನೆ ಕೊಡ್ತೀನಿ.
ಸರ್, ಈಗ ನಗರದಲ್ಲಿ ಸಾಕಷ್ಟು ಒಂದು ಅನಧಿಕೃತ ಲೇಔಟ್ಗಳು ಕೂಡ ತಲೆ ಎತ್ತಾ ಇವೆ ಸರ್, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನೋಡಿ, ಚರ್ಚೆಯಲ್ಲಿ ಸುಮಾರು ವರ್ಷಗಳಿಂದ ಇದೆ, ನೂರಾರು ವರ್ಷಗಳಿಂದ ಇದು ನಾವು ಇತಿಹಾಸ ಪುಟ ನೋಡಿದಾಗ ಒಂದು ಸಲ ಯಾವತ್ತು ಏನದಂದ್ರೆ ನಾವು ಸುಮ್ಮನೆ ಏನದಂದ್ರೆ ನಾವು ಈ ರೀತಿ ಮಾತಾಡ್ತೀವಿ, ಇಲ್ಲಂತಿಲ್ಲ. ಎಷ್ಟು ಮಟ್ಟಿಗಿದೆ ಎಷ್ಟು ಮಟ್ಟಿಗಿಲ್ಲ ಅನ್ನೋದು ನಾವು ನೋಡಬೇಕಾಗುತ್ತೆ. ಅದು ನೋಡಿಬಿಟ್ಟೇ ಎಲ್ಲಿ ಯಾವ ಯಾವ ರೀತಿ ನಾವು ಅದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯ ಇದೆ, ಅದಕ್ಕೆ ನಾವು ಸರಿಪಡಿಸಲಿಕ್ಕೆ ನಮ್ಮ ಲಿಮಿಟೇಷನ್ಸ್ ಏನಿದೆ ಅದರಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ.
ಸರ್, ಇತ್ತೀಚೆಗೆ ಅಧಿವೇಶನದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಭೈರತಿ ಸುರೇಶ್ ಅವರು ಬೀದರ್ ಒಂದು BDAನಲ್ಲಿ ಒಂದು ಸಾಕಷ್ಟು ಹಗರಣ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಅಭಯ್ ಕುಮಾರ್ ಅವ್ರನ್ನ ನಾವು ಸಸ್ಪೆಂಡ್ ಮಾಡಿದ್ವಿ, ಇನ್ನು ಬಾಬು ಅಲಿಯವ್ರಿಗೂ ಕೂಡ ಆ ರೀತಿ ಒಂದು ನೋಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿದರು ಸರ್. ಅದ್ರ ಬಗ್ಗೆ ಏನು ಹಳೇದೇನಾದರೂ ಸರ್?
ತಾವು ಹೇಗೆ ಇದನ್ನೆಲ್ಲ ಈಗ ಅಧಿವೇಶನದಲ್ಲಿ ನಡೆದಂಥ ವಿಷಯ ಹೇಳ್ತಾ ಇದ್ರಿ, ನಾನು ಕೂಡ ಪತ್ರಿಕೆ ಮುಖಾಂತರ ನೋಡಿದ್ದೀನಿ. ಈಗ ಅದ್ರ ಬಗ್ಗೆ ಇನ್ನೂ ಎಲ್ಲ ವಿಚಾರ ಮಾಡಿಲ್ಲ ನಾನು. ಅದೆಲ್ಲ ನಾನು ನೋಡಿಬಿಟ್ಟು ನಾಳೆ ಏನದಾದರೆ ಬರುವಂಥ ಒಂದು ಸಭೆ ಕರೆಸಿ, ಸಭೆಯಲ್ಲಿ ಎಲ್ಲರೂ ನನಕಿನ ಮೇಲಿನವರು ಇದ್ದಾರೆ, ಇನ್ನೂ ಅಧಿಕಾರಿಗಳು ಭಾಳ ಜನ ಇದ್ದಾರೆ, ಉಸ್ತುವಾರಿ ಮಂತ್ರಿಗಳಿದ್ದಾರೆ. ಸೊ ಎಲ್ಲರೂ ಕೂಡ್ಕೊಂಡು ಏನಾದಂಥ ಒಂದು ಸಾಮೂಹಿಕ ನಿರ್ಣಯ ತೊಗೊಳ್ಬೇಕಾಗ್ತದೆ.
ಚರ್ಚೆ
ನಾನು ಇಂಡಿವಿಜುವಲ್ ಒಪಿನಿಯನ್ ನಂದು ಏನೂ ಹೇಳಲಿಕ್ಕಾಗಲ್ಲ.
ಸರ್.
ಇಷ್ಟು ಮಾತ್ರ ಹೇಳ್ಬೋದು, ಮುಂದೆ ಬರೋ ದಿನಗಳಲ್ಲಿ ಯಾವುದಕ್ಕೂ ನಾವು ಏನಾದ್ರು ಅವಕಾಶ ಕೊಡೋಂಗಿಲ್ಲ.
Okay sir.
ಶಾಸಕ ಪ್ರಭು ಚವ್ಹಾಣ್ ಔರದ್ಬಿ ಹಾಗೂ ಕಮಲ್ನಗರ ತಾಲೂಕಾ ವ್ಯಾಪ್ತಿಯಲ್ಲಿನ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಕೊರತೆ ಆಗದಂತೆ ನೋಡಿಕೊಳ್ಳಬೇಕು. ತೀವ್ರ ಸಮಸ್ಯೆ ಇರುವ ಗ್ರಾಮಗಳಿಗೆ ತುರ್ತಾಗಿ ಟ್ಯಾಂಕರ್ ಮೂಲಕ ನೀರು ಪೂರೈಸಬೇಕೆಂದು ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಔರದ್ಬಿ ತಾಲೂಕಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಮಾರ್ಚ್ 4ರಂದು ಕುಡಿಯುವ ನೀರಿನ ಸಮಸ್ಯೆ ಕುರಿತು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಅವರು ಮಾತನಾಡಿದರು. ಔರದ್ಬಿ ಹಾಗೂ ಕಮಲ್ನಗರ ತಾಲೂಕುಗಳ ಗ್ರಾಮ ಪಂಚಾಯಿತಿಯವರು ಎಲ್ಲ ಗ್ರಾಮಗಳಲ್ಲಿರುವ ಕುಡಿಯುವ ನೀರು ಪೂರೈಕೆಯ ಕುರಿತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ವಿವರಣೆ ಪಡೆದ ಶಾಸಕರು, ಸದ್ಯಕ್ಕೆ ಎಲ್ಲೆಲ್ಲಿ ನೀರಿನ ತೀವ್ರ ಸಮಸ್ಯೆ ಇದೆ ಅಂತಹ ಗ್ರಾಮಗಳಲ್ಲಿ ತ್ವರಿತವಾಗಿ ನೀರು ಪೂರೈಸಲು ಮುಂದಾಗಬೇಕು. ಬೇಸಿಗೆ ತೀವ್ರತೆ ಹೆಚ್ಚಾಗದಂತೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗುವ ಸಾಧ್ಯತೆಗಳಿರುತ್ತವೆ. ಅಂತಹ ಗ್ರಾಮಗಳನ್ನು ಮುಂಚಿತವಾಗಿ ಗುರುತಿಸಿಕೊಂಡು ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು ಹೇಳಿದರು. ಸ್ಥಳೀಯವಾಗಿಯೇ ನೀರಿನ ವ್ಯವಸ್ಥೆ ಮಾಡಿದಲ್ಲಿ ಅನುಕೂಲವಾಗುತ್ತದೆ, ಇಲ್ಲವಾದಲ್ಲಿ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಬೇಕು. ಬೇಸಿಗೆ ಮುಗಿಯುವವರೆಗೆ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ತುರ್ತು ಸಂದರ್ಭಗಳನ್ನು ಹೊರತುಪಡಿಸಿ ರಜೆ ಪಡೆಯಬಾರದು. ಈ ಅವಧಿಯಲ್ಲಿ ಇನ್ನಷ್ಟು ಚುರುಕಿನಿಂದ ಕೆಲಸ ಮಾಡಬೇಕು. ಕಡ್ಡಾಯವಾಗಿ ಕೇಂದ್ರ ಸ್ಥಾನದಲ್ಲಿ ಲಭ್ಯವಿದ್ದು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಮೊಬೈಲ್ ಫೋನ್ಗಳನ್ನು ಚಾಲ್ತಿಯಲ್ಲಿಟ್ಟುಕೊಳ್ಳಬೇಕು. ಜನರ ಕರೆಗಳಿಗೆ ಉತ್ತರಿಸಬೇಕು. ಕ್ಷೇತ್ರದ ಯಾವುದೊಂದು ಗ್ರಾಮದಲ್ಲಿಯೂ ನೀರಿನ ಕೊರತೆ ಆಗದಂತೆ ನೋಡಿಕೊಳ್ಳಬೇಕೆಂದು ಸೂಚನೆ ನೀಡಿದರು.
ಸೆಪ್ಟೆಂಬರ್, ಅಕ್ಟೋಬರ್, ಅಕ್ಟೋಬರ್ ಇಲ್ಲ, ಆಗಸ್ಟಲ್ಲಿ ಕ್ಲೋಸ್. ಹೀಗಾಗಿ ಯಾವ್ಯಾವ ಪಂಚಾಯತ್ಗೆ ನೀರಿನ ಸಮಸ್ಯೆ ಇದೆ, ಇದ್ರೆ ತಾವು ಏನ್ ಮಾಡಿದಿರಿ ಅಥವಾ ಮುಂದೆ ಏನ್ ಮಾಡಬೇಕು, ಈ ತರ. ಆಮೇಲೆ ಎಲ್ಲ ಜೆಜೆಮ್ ಆಗಿದೆ, ಕ್ಲೋನ್ ಆಗಿದೆ ಇಲ್ಲ, ಜೆಜೆಮ್ ಆಗಿದ್ರೆ ಸರಿಯಾಗಿದೆಯಾ, ಕನೆಕ್ಷನ್ ಚಾಲು ಇದೆಯಾ, ಎಲ್ಲ ನಾವು ಡಿಸ್ಕಸ್ ಮಾಡೋಣ. ಅದರಿಂದ ಯಾಕೋ ಯಾರು ಆಫೀಸರ್ ಸೀರಿಯಸ್ ಇಲ್ಲ ನೋಡಿ. ನಾನು ಬಂದೀನಿ 10:30, ಈ ಬರ್ತಾ ಇದ್ದಾರೆ. ಹಿಂಗ ಇದ್ರೆ ಯಾರಿಗೆ ಇಚ್ಛಾ ಇಲ್ಲ ತಾವು ಬೇರೆ ಕಡೆ ಹೋಗ್ಬೋದು. ಬಟ್ ನಮ್ಮ ಅಧ್ಯಕ್ಷತೆಯಲ್ಲಿ, ನಮ್ಮ ಅಭಿವೃದ್ಧಿನಲ್ಲಿ ಸರಿಯಾಗಿ ಸಪೋರ್ಟ್ ಮಾಡಬೇಕು. ಪದೇ ಪದೇ ಹೇಳ್ತಾ ಇದ್ದೀನಿ, ತಾವು ಸೀರಿಯಸ್ ಆಗೋದು. ನಮ್ಗೆ ಯಾರು ಅಧಿಕಾರಿಗಳು, PDO serious ಕಾಣ್ತಾ ಇಲ್ಲ. ಸ್ಪಷ್ಟ ಹೇಳ್ತಾ ಇದ್ದೀನಿ, ನಾವು ಫಂಡ್ ತಗೋಬಹುದು, ಬಟ್ ಇಂಪ್ಲಿಮೆಂಟ್ ತಾವೇ ಮಾಡಬೇಕು.
ಕುಡಿಯುವ ನೀರಿನ ಹೆಸರಿನಲ್ಲಿ ಜಲಜೀವನ್ ಮಿಷನ್ ಜೆಜೆಎಂ ಯೋಜನೆ ಅಡಿಯಲ್ಲಿ ಸಂಪೂರ್ಣ ಕಳಪೆ ಮಟ್ಟದ ಕಾಮಗಾರಿ ತಕ್ಷಣವೇ ಬಿಲ್ ತಡೆಯಬೇಕು. 8 ಗ್ರಾಮ ಪಂಚಾಯತ್ ಸೂಕ್ತ ತನಿಖೆ ನಡೆಸಿ ಕ್ರಿಮಿನಲ್ ಕೇಸ್ ದಾಖಲಿಸಿ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೇವೆಯಿಂದ ಅಮಾನತುಗೊಳಿಸಿ ಗ್ರಾಮೀಣ ಪ್ರದೇಶಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲು ಮತ್ತು ಅರಣಕಲ್ ಗ್ರಾಮದಲ್ಲಿ ಕುಡಿಯುವ ನೀರಿನ ಹಾಹಾಕಾರವಿದ್ದ ತಕ್ಷಣವೇ ಈ ಸಮಸ್ಯೆ ಬಗೆಹರಿಸಲು ರೈತ ಸಂಘ ಒತ್ತಾಯಿಸಿದೆ. ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲೇಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲೇಬೇಕು. ಕುಡಿಯೋ ನೀರಿನ ಹೆಸರಲ್ಲಿ ಕೋಟಿ ಕೋಟಿ ಹಣ ಲೂಟಿ ಮಾಡಿದ್ರು ಕೂಡ ನೀರಿನ ಸಮಸ್ಯೆ ಬಗೆಹರಿಸಲಾರದ ಸರ್ಕಾರಕ್ಕೆ ಧಿಕ್ಕಾರ. ಕೋಟಿ ಕೋಟಿ ಹಣ ಖರ್ಚಾದ್ರೂ ಕೂಡ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಾರದ ಸರ್ಕಾರಕ್ಕೆ ಧಿಕ್ಕಾರ. ಜಿಲ್ಲೆಯಲ್ಲಿ ಬರಗಾಲದ ಛಾಯೆ ಆವರಿಸಿರೋದ್ರಿಂದ ಕುಡಿಯೋ ನೀರಿನ ಹಾಹಾಕಾರ ಹೆಚ್ಚಾಗಿದೆ. ಜನರು ಈಗಾಗಲೇ ಕೊಡ ನೀರಿಗಾಗಿ ಕೊಡ ಹಿಡಿದು ಪರದಾಡ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿದೆ. ಕುಡಿಯೋ ನೀರಿನ ಬಗ್ಗೆ ಯಾವುದೇ ಕಾರಣಕ್ಕೂ ಕಾಳಜಿ ತೋರ್ತಾ ಇಲ್ಲ. ಕುಡಿಯೋ ನೀರಿನ ಬಗ್ಗೆ ಬೇಜವಾಬ್ದಾರಿತನ ನಡ್ಕೊಳ್ತಕ್ಕಂಥ ವಾಟರ್ ಸಪ್ಲೈ ಇಲಾಖೆ, ಜಲ್ ಜೀವನ್ ಮಿಷನ್ ಇವತ್ತು JJM ಯೋಜನೆ ಅಡಿಯಲ್ಲಿ ಕೋಟಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ತಿದ್ದಾರೆ. ವರ್ಷಕ್ಕೆ 70,000 ರೂಪಾಯಿ, 70,000 ಕೋಟಿ ರೂಪಾಯಿಯನ್ನ ಕೇಂದ್ರದ ರೈತ ವಿರೋಧಿ, ಜನಸಾಮಾನ್ಯರ ವಿರೋಧಿ ಬಿಜೆಪಿ ಸರ್ಕಾರ ಅಂಕರ ರೊಕ್ಕ ಖರ್ಚು ಮಾಡ್ತದೆ. ಇಡೀ ಆ ರೊಕ್ಕ ಖರ್ಚು ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ನೀರಿನ ಸಮಸ್ಯೆ ಅಂತೂ ಬಗೆಹರಿತಾ ಇಲ್ಲ. ರೊಕ್ಕ ಖರ್ಚು ಮಾಡೋದು ತಪ್ತಾ ಇಲ್ಲ, ನೀರಿನ ಸಮಸ್ಯೆ ಸೆಟ್ಲ್ ಆಗ್ತಾ ಇಲ್ಲ. ಹಾಗಾಗಿರೋದ್ರಿಂದ ಅದನ್ನ ಕೋಟಿ ಕೋಟಿ ಹಣ ಇವತ್ತು ತಿರುಪತಿ ಹುಂಡಿಗೆ ಹಾಕಿ ತಿರುಪತಿ ವೆಂಕಟರಮಣನ ರೀತಿಯಲ್ಲಿ ನಾಮ ಆಗ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಆಗ್ತಕ್ಕಂಥ ಕೇಂದ್ರ ಸರ್ಕಾರ ತಕ್ಷಣವೇ ಈ ಜಲ್ ಜೀವನ್ ಮಿಷನ್ ಸಂಪೂರ್ಣ ಕಳಪೆ ಮಟ್ಟದ ಕಾಮಗಾರಿಯಾಗಿದೆ. ಅದನ್ನು ಸೂಕ್ತವಾದ ತನಿಖೆ ನಡೆಸಬೇಕು. ನಳಗಳನ್ನು ಒಡೆದೋಗಿದೆ, ನಲ್ಲಿಗಳಿಲ್ಲ, ಪೈಪ್ಗಳನ್ನು ಸತ್ಯಾನಾಶ ಆಗಿದೆ, ಹಳೆ ಕನೆಕ್ಷನ್ ಕೊಟ್ಟಿದ್ದಾರೆ. ಇವತ್ತು ಯಾವುದೇ ಕಾರಣಕ್ಕೂ ಪೈಪ್ಲೈನ್ ಮಾಡ್ತಕ್ಕಂಥ ರೋಡ್ ಒಡೆದಾಕಿದ್ದಾರೆ, ಯಾವುದೇ ಕಾರಣಕ್ಕೂ ರೋಡನ್ನು ರಿಪೇರಿ ಮಾಡಿಲ್ಲ. ಸಾರ್ವಜನಿಕರು ಓಡಾಡಲಿಕ್ಕೆ ಬರಲಾರದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿರೋದ್ರಿಂದ ಸೂಕ್ತವಾದ ತನಿಖೆ ನಡೆಸಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಬೇಕು. ಅವ್ರು ಯಾರು ಕಾಮಗಾರಿ ಮಾಡಿರ್ತಕ್ಕಂಥ ಕಳಪೆ ಮಟ್ಟದ ಕಾಮಗಾರಿ ಮಾಡಿರ್ತಕ್ಕ ಗುತ್ತಿಗೆದಾರ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕಬೇಕು. ಅವ್ರ ಪರವಾನಗಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕೂಡ ಸೇವೆಯಿಂದ ವಜಾ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಿದ್ವಿ. ಈ ಬ್ಯಾಸಿಗೆ ಸಮಯದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನ ಇತ್ಯರ್ಥ ಮಾಡಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಆಗ್ರಹ ಮಾಡ್ತಿದ್ದೀವಿ. ಅಣಕಲ್ ಊರು ಅಂತಕ್ಕಂಥದ್ದು ವಾರ್ಡ್ ನಂಬರ್ 1ರಲ್ಲಿ ಈಗಾಗಲೇ ಆ ಊರಾಗ ಜಾತ್ರೆ, ಹರ್ಜಾತ್ರೆ, ಈಗ ರಂಜಾನ್ ಹಬ್ಬ ಸ್ಟಾರ್ಟ್ ಆಗಿದೆ. ಹೀಗಾಗಿರೋದ್ರಿಂದ ಆ ಕಾರಣಕ್ಕಾಗಿ ಕುಡಿಯುವ ನೀರಿನ ಸಮಸ್ಯೆಯನ್ನ ತುಂಬಾ ಗಂಭೀರ ಆಗ್ತಾ ಇದೆ. ಅಲ್ಲಿ ಬೋರ್ವೆಲ್ ಇದೆ, ಬಾವಿ ಇದೆ, ವಾಟರ್ ಸಪ್ಲೈ ಕನೆಕ್ಷನ್ ಕೊಡ್ಲಾರ್ದೇ ಬೇಜವಾಬ್ದಾರಿಯನ್ನು ನಡ್ಕೊಳ್ತಕ್ಕಂಥ ನೀತಿ ಇದನ್ನ ಕಡಾಖಂಡಿತ ಖಂಡಿಸ್ತೀವಿ. ಕುಡಿಯುವ ನೀರಿನ ಸಮಸ್ಯೆಯನ್ನ ಇತ್ಯರ್ಥ ಮಾಡ್ಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾ ಇದೀವಿ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿ ವಿವಿಧ ಗ್ರಾಮ ಪಂಚಾಯತ್ನಲ್ಲಿ 500 ಕೋಟಿ ಭ್ರಷ್ಟಾಚಾರದ ತನಿಖೆಗಾಗಿ ಮತ್ತು ಭ್ರಷ್ಟ ಮುಕ್ತ ಚಿಂಚೋಳಿಗಾಗಿ ಶಾಸಕರ ಕಾರ್ಯಾಲಯದ ಮುಂದೆ ಆಮ್ ಆದ್ಮಿ ಪಕ್ಷದ ತಾಲೂಕಾ ಘಟಕ ವತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ಹೋರಾಟ ಉದ್ದೇಶಿಸಿ ಮಾತನಾಡಿದ ನಂದು ಕುಮಾರ್ ಹುಡದಳ್ಳಿ, ಶಾಸಕ ಅವಿನಾಶ್ ಜಾಧವ್ ಅವರಿಗೆ ಬಡವರು, ದೀನ ದಲಿತರ, ರೈತರ ಬಗ್ಗೆ ಕಳಕಳಿ ಇದ್ದರೆ ತಾಲೂಕಿನ ಪಂಚಾಯಿತಿಗಳಲ್ಲಿ ನಡೆದ ಭ್ರಷ್ಟ ಕಾಮಗಾರಿಗಳ ಮತ್ತು ಹಣ ದುರುಪಯೋಗ ಬಗ್ಗೆ ತನಿಖೆ ಮಾಡಲು ಸರ್ಕಾರದ ಮೇಲೆ ಒತ್ತಾಯ ತರಬೇಕು ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಉಪಾಧ್ಯಕ್ಷ ಪ್ರಕಾಶ್ ಪೂಜಾರಿ, ತಾಲೂಕಾ ಕಾರ್ಯದರ್ಶಿ ದಸ್ತಗಿರಿ ಗರಗಪಳ್ಳಿ, ಯುವ ಘಟಕದ ಅಧ್ಯಕ್ಷದ ಸೂರ್ಯಕಾಂತ್ ಚಂದನ್ಕೇರ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಎಂಡಿ ಮುಸ್ತಾಫ್, ವಿಜಯ್ ಕುಮಾರ್ ಗುತ್ತೇದಾರ್, ಮಲ್ಲಿಕಾರ್ಜುನ್ ನರನಾಳ್, ಸೂರ್ಯಕಾಂತ್ ಪೂಜಾರಿ, ಮಲ್ಗಣ್ಣ ಹಾಗೂ ಅನೇಕ ಕಾರ್ಯಕರ್ತರು ಹಾಜರಿದ್ದರು.
ಚಿಂಚೋಳಿ ತಾಲೂಕಿನಲ್ಲಿ ಇಂದು ಶಾಸಕರ ಕಾರ್ಯಾಲಯದ ಮುಂದುಗಡೆ ಇವತ್ತು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಈ ಧರಣಿ ಸತ್ಯಾಗ್ರಹದಲ್ಲಿ ನಾವೆಲ್ಲ ಯುವಕರು ಸೇರಿಕೊಂಡು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಇವತ್ತು ಹೋರಾಟವನ್ನು ಮಾಡ್ತಕ್ಕಂಥದ್ದು ಯಾವ ಕಾರಣಕ್ಕಾಗಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಕೇಳಿದಾಗ, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಪಂಚಾಯತ್ಗಳಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಅನೇಕ ಹಣವನ್ನು ಭ್ರಷ್ಟಾಚಾರ ಮಾಡಿದ್ರು ಕೂಡ ಇವತ್ತು ಯಾರು ಕೂಡ ಅವರ ಪ್ರಶ್ನೆ ಕೇಳ್ತಾ ಇಲ್ಲ. ಸರ್ಕಾರ ಇವತ್ತು ಆ ಕಡೆ ಗಮನ ಹರಿಸಿ ಅವ್ರ ಶಿಕ್ಷೆಯನ್ನು ಕೊಡ್ತಾ ಇಲ್ಲ. ಹೀಗಾದ್ರೆ ಇದು ಪ್ರಜಾಪ್ರಭುತ್ವ ಆಗೋದಿಲ್ಲ, ಭ್ರಷ್ಟಾಧಿಕಾರಿಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಂತಾಗುತ್ತದೆ ಅನ್ನುವಂಥ ಮಾತಕ್ಕಾಗಿ ಇವತ್ತು ನಾವು ಸತ್ಯಾಗ್ರಹ ಹಮ್ಮಿಕೊಂಡಿವಿ. ಇವತ್ತು ನಾವು ಸತ್ಯಾಗ್ರಹ ಹಮ್ಮಿಕೊಂಡಿರೋದು ಎಲ್ಲಿವರೆಗೂ ಹಮ್ಮಿಕೊಳ್ತೀವಿ? ಈಗಾಗಲೇ ಗೌತಮ್ ಸರ್ ಅವರು ಹೇಳಿರುವ ಹಾಗೆ ನಾವು ಈ ಭ್ರಷ್ಟಾಧಿಕಾರಿಗಳನ್ನ ತನಿಖೆಯನ್ನ ಮಾಡಿ ಕಳ್ಳತನ ಮಾಡಿದನ್ನ ಹಿಡಿದು ಜೈಲಿಗೆ ಹಾಕುವವರೆಗೂ ನಾವು ಸತ್ಯಾಗ್ರಹ ನಿಲ್ಲಿಸುವುದಿಲ್ಲ ಅಂತ ಹೇಳಿದ್ದಾರೆ ನೋಡಿ. ಅವರನ್ನ ಹಿಡಿದು ತನಿಖೆಯನ್ನ ಮಾಡಿ ತಪ್ಪಿತಸ್ಥರು ಇವರು ಹಣವನ್ನು ಲೂಟ್ ಮಾಡಿದ್ದಾರೆ ಅನ್ನೋ ಒಂದು ಕಂಡು ಹಿಡಿದು ಅವ್ರಿಗೆ ಶಿಕ್ಷೆ ಆಗುವವರೆಗೂ ನಾವು ಇವತ್ತು ಹೋರಾಟ ನಿಲ್ಲಿಸುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ಸತ್ಯಾಗ್ರಹ ಮಾಡ್ತಾ ಇದೀವಿ. ಯಾರೂ ಮೇಲಲ್ಲ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳಂತದಿಲ್ಲ, ಯಾರು ಮೇಲಲ್ಲ. ಶಾಸಕರಾದವರು ಕೂಡ ನಮ್ಮ ನಮಸ್ಕಾರ ಮಾಡ್ಬೇಕು, ಯಾಕಂದ್ರೆ ಪ್ರಜಾಪ್ರತಿನಿಧಿಗಳವರು, ನಮ್ಮ ಗುಲಾಮರವರು, ನಾವು ಅವ್ರ ಗುಲಾಮರಲ್ಲ. ಇದು ಫಸ್ಟ್ ತಿಳ್ಕೊಬೇಕಿಲ್ಲಿ. ಇದು ರಾಜಪ್ರಭುತ್ವ ಇಲ್ಲ. ಭಾರತ ದೇಶದ ಸ್ವತಂತ್ರ ಸಿಕ್ಕ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಮೇಲೆ ನಾವೆಲ್ಲರೂ ಸಮಾನರು ಒಂದೇ, ಯಾರಿಗೆ ತಲೆ ಬಾಗೋಗಿಲ್ಲ, ಯಾರಿಗೆ ಕೈ ಜೋಡಿಸೋಗಿಲ್ಲ, ನಿಮ್ ನೀವು ಕಾಲ್ ಮೇಲೆ ಬದುಕೋದು ಅಂತ ಹೇಳ್ಯಾರ ಅವರಲ್ಲಿ. ಯಾರು ಹೇಳ್ಯಾರ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕಾಗಿ ನಾವ್ ಇವತ್ತು ಭ್ರಷ್ಟಾಚಾರ ಮುಕ್ತ ಚಿಂಚೋಳಿ ನಾವು ಮಾಡ್ತೀವಿ. ಭ್ರಷ್ಟಾಚಾರ ಮಾಡಿದ್ರು ಚೊಡ್ಡಿ ಮೇಲೆ ಓಡಾಡ ಹೊಡ್ತೀವಿ, ಮತ್ತೆ ಅದು ನೋಡ್ತೀವಿ ನಾವು ಅಷ್ಟು ನೋಡ್ತೀವಿ. ಅಲ್ಲಿವರೆಗೂ ಸರ್ಕಾರಲಿಂತ ಯಾವುದೇ ಕಾನೂನಿಂತ ಅವ್ರನ್ನ ತಡೆಗಟ್ಟೋಕೆ ಸಾಧ್ಯ ಆಗಿಲ್ಲ. ಇವತ್ತು ನಿಜವಾಗ್ಲೂ ಹೋರಾಡಬೇಕಾದ್ರೆ ನಾವು ಕ್ರಾಂತಿಕಾರಿಗಳಾಗಬೇಕು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಮಹಾತ್ಮ ಗಾಂಧಿಲಿಂದ, ಕ್ರಾಂತಿಲಿಂದ ಸಿಕ್ಕಿದ ಅಂತ ತಿಳ್ಕೊಬೇಕು ಫಸ್ಟ್ ಇಲ್ಲಿ. ಅಲ್ಲಿವರೆಗೂ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತಿರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ಬರೆದಿದ್ದಕ್ಕೂ ಕೂಡ ನಿಜವಾದ ಸ್ವಾತಂತ್ರ್ಯ ಸಿಕ್ಕ ನಮಗೆ.
ಇಲ್ಲಂದ್ರೆ ಸ್ವತಂತ್ರನೇ ಇರಲಿಲ್ಲ. ಜಾತಿ ಜಾತಿಗಳ ನಡುವೆ ಕಚ್ಚಾಟ ಇತ್ತು, ಮೇಲು ಕೀಳು ಅನ್ನೋ ಭಾವನೆ ಇತ್ತು, ಶ್ರೀಮಂತ ಬಡವ ಅನ್ನೋ ತಾರತಮ್ಯ ಇತ್ತು, ಹೆಣ್ಣು ಗಂಡು ಅನ್ನೋ ತಾರತಮ್ಯ ಇತ್ತು. ಹೆಣ್ಣು ಮಕ್ಕಳು ಯಾವತ್ತಾದರೂ ಇವತ್ತು 24 ತಾಸು ರಸ್ತೆ ಮೇಲೆ ಓಡಾಡುವಂತ ಮುಕ್ತ ಅವಕಾಶ ಇತ್ತಾರೆ. ಮನೇಲಿ ಅಡಿಗೆ ಮಾಡ್ಕೋಬೇಕು, ರೊಟ್ಟಿ ಬಡಿಬೇಕು, ಗಂಡನ ಸೇವಕನಾಗಿ ಗಂಡನ ಗುಲಾಮಗಿರಿಯಾಗಿ ಬದುಕಬೇಕಾಗಿತ್ತು. ಈ ಅವಕಾಶ ಕೊಟ್ಟಿದ್ದವ್ರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೆಣ್ಣು ಮಕ್ಕಳಿಗೆ ಕೂಡ ಮುಕ್ತ ಅವಕಾಶ ಕೊಟ್ಟು ಎಲ್ಲಿ ಬೇಕಲ್ಲಿ ನೌಕರಿ ಪಡೆಯುವ ಹಾಗೆ, ಅಧಿಕಾರ ಕೈಯಲ್ಲಿ ಇಟ್ಕೊಳ್ಳೋ ಹಾಗೆ ಅಧಿಕಾರ ಕೊಟ್ಟರು. ಫಸ್ಟ್ ನಾವು ಮಾತಾಡೋದನ್ನ ನೀವು ತಿಳ್ಕೊಳ್ರಿ. ಸುಮ್ಮನೆ ಕಾಟಾಚಾರಕ್ಕಾಗಿ ಮಾತಾಡೋದು, ಭಾಷಣ ಮಾಡೋದು ಬೇಡ. ಇಲ್ಲಿ ಫಸ್ಟ್ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಫೀಲ್ಡ್ಗೆ ಇಳಿಬೇಕು ನಾವು. ತಪ್ಪು ಎಲ್ಲಿದೆ, ಯಾವ ರೀತಿಯಲ್ಲಿದೆ, ಯಾರಿಂದ ಆಯ್ತು, ಹೇಗಾಯ್ತು ಅನ್ನೋದು ನಾವೆಲ್ಲರೂ ಕುಂತು ಚರ್ಚೆ ಮಾಡ್ಕೊಂಡು ಅವ್ರ ವಿರುದ್ಧ ಸಿಟ್ಟಿದೇಳ್ಬೇಕು. ನಾವು ಕ್ರಾಂತಿಕಾರಿಗಳಾಗಬೇಕು. ಧರಣಿ ಸತ್ಯಾಗ್ರಹ ಮೂಲಕ, ಮನವಿ ಪತ್ರ ಮೂಲಕ ಬಗೆಹರಿಸ್ತಾರೋ ಇಲ್ಲ ಇವರು ಕ್ರಾಂತಿ ಮಾಡಿ ರಸ್ತೆ ತಡೆ ಮಾಡೋದ್ರ ಮೂಲಕ ಬಗೆಹರಿಸ್ತಾರೋ ಅನ್ನೋವಂಥದ್ದನ್ನ ನೋಡೋಣ ಮುಂದಿನ ದಿನಗಳಲ್ಲಿ. ಏನ್ ಸರ್, ಯುವಕರು ಮನಸ್ಸು ಮಾಡಿದ್ರೆ ಏನ್ ಬೇಕಾಗಿ ಮನಸ್ಸು ಮಾಡ್ಬೋದು. ಇಡೀ ವಿಧಾನಸೌಧವನ್ನೇ ಇಲ್ಲಿ ಕುಳಿತಲ್ಲೇ ಅಲಗಾಡಿಸ್ಬೋದು. ಅಂತ ಶಕ್ತಿ ನಮ್ಮ ಯುವಕರಲ್ಲಿದೆ. ಆದ್ರೆ ನಮ್ಮ ಯುವಕರಿಗೆ ಗೊತ್ತಾಗಬೇಕು. ಅದು ಗೊತ್ತಾಗ್ತಾ ಇಲ್ಲ, ನಾವ್ ಏನ್ ಮಾಡ್ಬೇಕು ಅನ್ನೋದು ತಿಳಿತಾ ಇಲ್ಲ. ಹಾಗಾಗಿ ನಮ್ಮ ಭ್ರಷ್ಟಾಚಾರ ನಮ್ಮ ತಾಲೂಕಿನಲ್ಲಿ ಅನೇಕ ಮಿತಿ ಮೀರಿದೆ.
ಬೀದರ್ ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿದಂತೆ 5 ಗ್ಯಾರಂಟಿ ಯೋಜನೆಗಳ ಸೌಲಭ್ಯಗಳನ್ನು ಮನೆ ಮನೆಗೆ ತಲುಪಿಸಿದ್ದೇವೆ ಎಂದು ಅರಣ್ಯ, ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ತಿಳಿಸಿದರು. ಇಂದು ಸೋಮವಾರ ಜಿಲ್ಲಾಡಳಿತ ಬೀದರ್ ವತಿಯಿಂದ ಚಿಟ್ಟಗುಪ್ಪ ಪಟ್ಟಣದ ರಂಗೋಜಿ ಫಂಕ್ಷನ್ ಹಾಲ್ನಲ್ಲಿ ಏರ್ಪಡಿಸಿದ ಸಾರ್ವಜನಿಕ ಕುಂದುಕೊರತೆಗಳ ಜನಸ್ಪಂದನ ಸಭೆ ಮತ್ತು 5 ಗ್ಯಾರಂಟಿಗಳ ಸಮಾವೇಶ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಗೃಹಲಕ್ಷ್ಮಿಯ ಯೋಜನೆಯಡಿಯಲ್ಲಿ 3,20,000 ಮಹಿಳೆಯರು ಇದರ ಲಾಭವನ್ನು ಪಡೆಯುತ್ತಿದ್ದು, ಗೃಹ ಜ್ಯೋತಿ ಯೋಜನೆಯಡಿ 3,50,000 ಜನರು ಉಚಿತ ವಿದ್ಯುತ್ ಯೋಜನೆ ಲಾಭ ಪಡೆಯುತ್ತಿದ್ದಾರೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಜಿಲ್ಲೆಯಲ್ಲಿ 3,10,000 ಬಿಪಿಎಲ್ ಹಾಗೂ ಅಂತ್ಯೋದಯ ಪಡಿತರ ಚೀಟಿದಾರರು 11,40,000 ಫಲಾನುಭವಿಗಳಿಗೆ ಪ್ರತಿ ತಿಂಗಳು 18 ಕೋಟಿ 55 ಲಕ್ಷ ಡಿಬಿಟಿ ಮುಖಾಂತರ ಹಣ ಪಾವತಿಸಲಾಗಿದೆ. ಶಕ್ತಿ ಯೋಜನೆಯಡಿಯಲ್ಲಿ ಇಲ್ಲಿಯವರೆಗೆ ಜಿಲ್ಲೆಯಲ್ಲಿ 3 ಕೋಟಿ ಮಹಿಳೆಯರು ಉಚಿತ ಬಸ್ ಸಂಚಾರದ ಲಾಭ ಪಡೆದಿದ್ದಾರೆ. ಯುವ ನಿಧಿ ಯೋಜನೆಯಡಿಯಲ್ಲಿ 2,000 ವಿದ್ಯಾರ್ಥಿಗಳು ಯುವ ನಿಧಿ ಯೋಜನೆಯ ಲಾಭ ಪಡೆಯುತ್ತಿದ್ದಾರೆ. ನಮ್ಮ ಸರ್ಕಾರದ ಜನರ ವಿಶ್ವಾಸಕ್ಕೆ ಎಂದೂ ದ್ರೋಹ ಬಗೆದಿಲ್ಲ. ಬಡವರ, ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗದವರ ಏಳಿಗೆಗೆ ಸದಾ ಬದ್ಧವಾಗಿದೆ. ಗ್ಯಾರಂಟಿ ಯೋಜನೆಗಳಿಂದ ಆರ್ಥಿಕ ಸಬಲತೆ ಸೃಷ್ಟಿಯಾಗುವ ಬಡ ಆರ್ಥಿಕ ಗುಣಮಟ್ಟದ ಹೆಚ್ಚಾಗುತ್ತದೆ. ಭ್ರಷ್ಟಾಚಾರ ರಹಿತವಾಗಿ ಗ್ಯಾರಂಟಿ ಯೋಜನೆಗಳು ನೇರವಾಗಿ ಫಲಾನುಭವಿಗಳಿಗೆ ತಲುಪುವುದರ ಮೂಲಕ ಗ್ಯಾರಂಟಿ ಸಮಾವೇಶ ಸಾರ್ಥಕ ಸಮಾವೇಶವಾಗಿದೆ ಎಂದು ಹೇಳಿದರು. ಪೌರ ಆಡಳಿತ ಹಾಗೂ ಹಜ್ ಸಚಿವರಾದ ರಹೀಂ ಖಾನ್ ಅವರು ಮಾತನಾಡಿ, ಬಡವರು, ವೃದ್ಧರು, ಹಿಂದುಳಿದವರಿಗಾಗಿ ನಮ್ಮ ಸರ್ಕಾರ ಅನೇಕ ಯೋಜನೆಗಳನ್ನು ತಂದು ಅವರ ಮನೆ ಬಾಗಿಲಿಗೆ ತಲುಪುವಂತೆ ಮಾಡಲಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಗೋವಿಂದ ರೆಡ್ಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಗಿರೀಶ್ ದಿಲೀಪ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಚನ್ನಬಸವಣ್ಣ ಲಂಗೋಟಿ, ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿ ವಾನಿತಿ ಎಂಎಂ, ಸಹಾಯಕ ಆಯುಕ್ತರಾದ ಪ್ರಕಾಶ್ ಸಾದುರೆ, ತಹಸೀಲ್ದಾರರಾದ ರವೀಂದ್ರಧಾಮ, ಪುರಸಭೆ ಮುಖ್ಯಾಧಿಕಾರಿ ವಸಮುದ್ದೀನ್ ಬಾಬಾ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು, ವಿವಿಧ ಗ್ರಾಮದ ಸಾರ್ವಜನಿಕರು ಉಪಸ್ಥಿತರಿದ್ದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.